ನಾವು ಕೊಟ್ಟಿದ್ದು ಯಾವುದಕ್ಕೆ? ಆಹಾರ ಬಾಯಿಗೆ, ಕಣ್ಣಿಗೆ ಪ್ರತ್ಯೇಕವಾದ ಆಹಾರ ಕೊಟ್ಟಿದ್ದೇವ, ಕಿವಿಗೆ ಕೇಳಲಿಕ್ಕೆ ಪ್ರತ್ಯೇಕವಾದ ಆಹಾರ ಕೊಟ್ಟಿದ್ದೇವ, ಅಥವಾ ಓಡಾಡಲಿಕ್ಕೆ ಪ್ರತ್ಯೇಕವಾಗಿ ಕಾಲು ಕೈಗೆ ಏನಾದರೂ ಇಂಜೆಕ್ಷನ್ ಕೊಟ್ಟಿದ್ದೇವ? ಯಾವ ರೀತಿಯಾಗಿ ಪ್ರಾಣನಿಗೆ ಹೋಗಿರುವ ಆಹಾರದಿಂದ ಎಲ್ಲ ಇಂದ್ರಿಯಗಳಿಗೂ ಕೂಡ ಒಂದು ಶಕ್ತಿ ಬಂದು ಹೇಗೆ ಅದು ಉತ್ತಮವಾದ ಉತ್ಸಾಹದಿಂದ ತಮ್ಮ ತಮ್ಮ ಕಾರ್ಯಗಳು ಮಾಡಲಿಕ್ಕೆ ಪ್ರಾರಂಭವಾಗುತ್ತೋ, ಹೇಗೆ ಬುಡಕ್ಕೆ ಹಾಕಿರುವಂತಹ ನೀರಿನಿಂದ ಎಲ್ಲೆಡೆ ಹೋಗಿ ಹೂವು ಹಣ್ಣುಗಳನ್ನು ಕೊಡುತ್ತೋ, ಹಾಗೇ ನಾನಾ ತರಹದ ದೇವತೆಗಳ ಒಳಗಡೆ ಇರುವಂತಹ ಭಗವಂತನನ್ನು ನಾವು ಆರಾಧನೆ ಮಾಡ್ತಾ ಇದ್ದೇವೆ ಅಂದರೆ ಆಟೋಮೆಟಿಕ್ ಆಗಿ ಆ ಆ ದೇವತೆಗಳೆಲ್ಲ ಪ್ರೀತರಾಗ್ಬಿಡ್ತಾರಂತೆ. ಅದಕ್ಕೆ ಯಾವುದಿಲ್ಲ, ಇವತ್ತು ಸ್ಕಂದ ಆಗಿರ್ಬೋದು, ರುದ್ರದೇವರಾಗಿರ್ಬೋದು, ಗಣಪತಿ ಆಗಿರ್ಬೋದು, ರಾಘವೇಂದ್ರ ಗುರುಗಳಾಗಿರ್ಬೋದು, ಎಲ್ಲರ ಒಳಗಡೆ ತತ್ತಚ್ಛಕ್ತಿ ಪ್ರಬೋಧಯನ್. ಆಚಾರ್ಯ ಅಂತಾರೆ, ತತ್ರ ತತ್ರ ಸ್ಥಿತೋ ವಿಷ್ಣು. ಆ ಆ ಪದಾರ್ಥಗಳ ಪ್ರತೀಕದಲ್ಲಿ ಇರುವಂತಹ ಭಗವಂತ ಆ ಆ ಶಕ್ತಿಗಳನ್ನು ಅವರಲ್ಲಿ ತುಂಬಿಸಿ ಅವರ ಮೂಲಕ ಕಾರ್ಯಗಳನ್ನು ಮಾಡಿಸ್ತಾನೆ, ವರವನ್ನು ಕೊಡಿಸ್ತಾನೆ. ಹಾಗಾಗಿ ಅಂತರ್ಯಾಮಿತ್ವೇನ ಅವನ ಚಿಂತನೆ ಮಾಡಿದಾಗ ರಾಘವೇಂದ್ರ ಗುರುಗಳಿಗೂ ಪ್ರೀತಿ ಆಗ್ತದೆ, ಭಗವಂತನನ್ನು ಮಾಡಿದಾಗ ಅವನಿಗೂ ಪ್ರಿಯನಾಗ್ತಾನೆ. ಹಾಗಾಗಿ ಅದೇ ರೀತಿಯಾಗಿ ನೀವು ಮಾಡುವ ಕಾರ್ಯದಲ್ಲಿ ಅದಕ್ಕೆ ಆ ದೃಷ್ಟಾಂತ ಕೊಟ್ಟಿದ್ದಾರೆ. ಅಂತರ್ಯಾಮಿತ್ವೇನ ಭಗವಂತನ ಚಿಂತನೆ ಮಾಡ್ರಿ. ಹೇಗೆ ಮರಕ್ಕೆ ನೀರು ಹಾಕೋಲ್ಲ, ಬುಡಕ್ಕೆ ನೀರು ಹಾಕುವಂತೆ. ಬುಡ ಅಂದರೆ ಏನು? ಅಡಿ, ಒಳಗಡೆ ಇರುವಂಥದ್ದು. ಹಾಗೆ ಪ್ರತಿಮಾಗಳಲ್ಲಿ, ಶಾಲಗ್ರಾಮಗಳಲ್ಲಿ, ಎಲ್ಲ ಕಡೆಯೂ ಕೂಡ ನಾವು ದೇವಸ್ಥಾನಗಳಲ್ಲಿ ಹೋದಾಗ ಒಳಗಡೆ ಇರುವಂತಹ ಭಗವಂತನಿಗೆ ನಾವು ಮಾಡುವ ಪೂಜೆ ಅದು ಕಲ್ಲು. ನ ಪ್ರತೀಕೆ ನಹಿ ಸಹ ಅಂತ ವೇದವ್ಯಾಸ ದೇವರು ತಮ್ಮ ಸೂತ್ರಗಳಲ್ಲಿ ಹೇಳಿ ಆಗಿದೆ. ಪ್ರತೀಕವೇ ದೇವರಲ್ಲ.